ನೋಡಿ, iran 3 ಪರಮಾಣು ಘಟಕಗಳ ಮೇಲೆ ಈಗಾಗಲೇ ಅಮೆರಿಕ ದಾಳಿ ಮಾಡಿದೆ. ಇದರ ಜೊತೆಗೆ ದಾಳಿ ಮಾಡಿದ್ದೀವಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರು ಟ್ವೀಟ್ ಅನ್ನು ಕೂಡ ಮಾಡಿದ್ದಾರೆ. 3 ಪರಮಾಣು ಘಟಕಗಳ ಮೇಲಿನ ದಾಳಿ ಯಶಸ್ವಿಯಾಗಿದೆ, ಎಲ್ಲ ಯುದ್ಧ ವಿಮಾನಗಳು ಸುರಕ್ಷಿತವಾಗಿ ವಾಪಸ್ಸಾಗಿವೆ, ಅಮೆರಿಕ ಸೇನೆಗೆ ಅಭಿನಂದನೆ ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಈಗ ಶಾಂತಿಯ ಸಮಯ. ನೋಡಿ, ಅಮೆರಿಕ ಅಧ್ಯಕ್ಷರ ಮಾತು, ಈಗ ಶಾಂತಿಯ ಸಮಯ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಅಮೆರಿಕ ಅಧ್ಯಕ್ಷರು ಈಗಾಗಲೇ ನಿರ್ಧಾರ ಮಾಡಿದ್ದಾಯಿತು. ನೋಡಿ, ಈಗ ನಾವು ದಾಳಿ ಮಾಡಿದ್ದೀವಿ, iran ದಾಳಿ ಮಾಡೋದಿಲ್ಲ, ಇನ್ನು ಮುಂದೆ ಶಾಂತಿ ನೆಲೆಸುತ್ತೆ ಅನ್ನೋದು ಡೊನಾಲ್ಡ್ ಟ್ರಂಪ್ ಅವರ ಮಾತಾಗಿದೆ. ನಿಜವಾಗ್ಲೂ ಆಗುತ್ತಾ ಅನ್ನೋದು ಪ್ರಶ್ನೆ. ಅಮೆರಿಕ ವಿಶ್ವದ ದೊಡ್ಡಣ್ಣ, ಇದ್ರ ಜೊತೆಗೆ ಅಮೆರಿಕ ಎಂಟ್ರಿಯಿಂದಾಗಿ ಒಂದಿಷ್ಟು ಪ್ರಶ್ನೆಗಳು ಉದ್ಭವವಾಗ್ತಾ ಇರುವಂಥದ್ದು. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಮಹಾಯುದ್ಧ ಆರಂಭ ಆಗುತ್ತಾ? ಇದ್ರ ಜೊತೆಗೆ ಈ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ಬೆಳೆಸ್ಕೊಳ್ಳಿಕ್ಕೆ israel ಸಪೋರ್ಟ್ ಇದೆ, ಜೊತೆಗೆ ಇರಾನ್ನ ಸರ್ವನಾಶ ಆಗಲೇಬೇಕಾಗಿರುವಂಥದ್ದು. ಇದಲ್ಲದೆ ಒಂದು ಪ್ರಶ್ನೆ ಇದೆ, ರಷ್ಯಾ ಏನು ಮಾಡುತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ರಷ್ಯಾ ಕೂಡ ಒಂದು ಟ್ವೀಟನ್ನು ಮಾಡಿತ್ತು. ರಷ್ಯಾ ವಿದೇಶಾಂಗ ಸಚಿವಾಲಯದ ವಕ್ತಾರೆ, if in case ಏನಾದರೂ ಅಮೆರಿಕ ಈ ಸಂಘರ್ಷದಲ್ಲಿ ಎಂಟ್ರಿ ಆದರೆ ನಾವು ಸುಮ್ಮನೆ ಇರೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅಮೆರಿಕ ಸೇನೆ israel ಮತ್ತು iran ನಡುವಿನ ಸಂಘರ್ಷದಲ್ಲಿ ಹಸ್ತಕ್ಷೇಪ ಮಾಡಬಾರದು ಅಂತ ಹೇಳಿತ್ತು. ಸೊ ಹಸ್ತಕ್ಷೇಪ ಆಯಿತು, 3 ಕಡೆ ದಾಳಿಯಾಗಿದೆ. ರಷ್ಯಾ ಏನು ಮಾಡುತ್ತೆ, ಇದರ ಕುತೂಹಲ ಇದೆ. ಎಸ್, ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟನ್ನು ಗಮನಿಸ್ತಾ ಇದ್ದೀರಲ್ವಾ? ಡೊನಾಲ್ಡ್ ಟ್ರಂಪ್ ಅವರು ಟ್ವೀಟನ್ನು ಮಾಡಿದ್ದಾರೆ. ನೋಡಿ, 3 ಕಡೆ ನಾವು ದಾಳಿ ಮಾಡಿದ್ದೀವಿ, ಯಶಸ್ವಿಯಾಗಿದೆ ಅಂತ ಹೇಳ್ತಾ ಇರುವಂಥದ್ದು. ಈಗ ಅಮೆರಿಕ ವಾಯುಪಡೆ ಇರಾನನ್ನು ಸುತ್ತುವರೆದಿದೆ. ದಶ ದಿಕ್ಕುಗಳಲ್ಲೂ ಕೂಡ ಈಗ ಅಮೆರಿಕ ದಿಗ್ಬಂಧನವನ್ನು ಹೇರಿದೆ. ಯಾವುದೇ ಕ್ಷಣದಲ್ಲಾದರೂ iran ಕೌಂಟರ್ ಅಟ್ಯಾಕ್ ಮಾಡುವ ಸಾಧ್ಯತೆ ಕೂಡ ಇದೆ. iran ದಾಳಿಗೆ ಮುಂದಾದರೆ ಮತ್ತಷ್ಟು ದಾಳಿ ಮಾಡುವ ಸಾಧ್ಯತೆ ಇದೆ. ದಾಳಿ ಮಾಡಲಿಕ್ಕೆ ಅಮೆರಿಕ ಅಧ್ಯಕ್ಷರು ಸೂಚನೆಯನ್ನು ಕೊಟ್ಟಿದ್ದಾರೆ. iran ಮೇಲೆ ದಾಳಿಗೆ ಅಮೆರಿಕ ವಾಯುಪಡೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ನೋಡಿ, iran ಅಂತ ಹೇಳಿದ್ರೆ ಈಗ iran ಸುತ್ತ ಅಮೆರಿಕದ ವಾಯುಪಡೆ ಇದೆ. ಈಗಾಗಲೇ ಇರಾನ್ನಲ್ಲಿದ್ದಂಥ ವಾಯುನೆಲೆಗಳನ್ನು israel ಧ್ವಂಸ ಮಾಡಿದೆ. ಈ ಕಾರಣಕ್ಕಾಗಿ ಇರಾನ್ನ ವಾಯು ಪ್ರದೇಶದಲ್ಲಿ israel ತನ್ನ ಏಕಚಕ್ರಾಧಿಪತ್ಯವನ್ನ ಸಾಧಿಸಿದೆ. ಇರಾನ್ನಲ್ಲಿ ಯಾವುದೇ ರೀತಿಯ ಯುದ್ಧ ವಿಮಾನಗಳು ಹಾರಾಟವನ್ನು ನಡೆಸ್ತಾ ಇಲ್ಲ. ಕಾರಣ ವಾಯು ಕ್ಯಾಂಪ್ಗಳೆಲ್ಲವೂ ಕೂಡ ಉಡಿಸಾಗಿದೆ. ಇದರ ನಡುವೆ ಈಗ ಅಮೆರಿಕ ಕೂಡ ಎಂಟ್ರಿ ಕೊಟ್ಟಿದೆ. ಅಂದರೆ ಕಂಪ್ಲೀಟ್ ಆಗಿ ಇರಾನನ್ನು ಸುತ್ತುವರೆದಿರುವಂಥದ್ದು. ಇರಾನನ್ನು ಸುತ್ತುವರೆದು ಯಾವುದೇ ಕ್ಷಣದಲ್ಲಾದರೂ ನಾವು ಯುದ್ಧಕ್ಕೆ ರೆಡಿ, ಈಗ ಶಾಂತಿ ಒಪ್ಪಂದವನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಅಮೆರಿಕ ಬಯಸ್ತಾ ಇದೆ. ಬಟ್ ಈ iran ಏನು ಮಾಡುತ್ತೆ, ಇದರ ಕುತೂಹಲ ಇದೆ. iran ಬಗ್ಗೆ ಕೂಡ ಹೇಳ್ತೀನಿ. ಬಟ್ ಅಮೆರಿಕ ರೆಡಿ ಇದೆ.
iran ಮೇಲಿನ ದಾಳಿಯಲ್ಲಿ ಸೇನೆ ಯಶಸ್ಸು ಕಂಡಿದೆ. ಅಮೆರಿಕದ ಶ್ವೇತಭವನದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಇರಾನ್ನ ಅಣುಸ್ಥಾವರದ ಮೇಲೆ ದಾಳಿ ಮಾಡಿದ್ದೇವೆ, ಅಮೆರಿಕ ಸೇನೆಗೆ ಅಭಿನಂದನೆ ಅಂತ ಹೇಳಿದ್ರು. ಡೊನಾಲ್ಡ್ ಟ್ರಂಪ್ ಅವರು ಮಾತನಾಡಿದ್ರು, iran ಪರಮಾಣು ಬೆದರಿಕೆ ನಿಲ್ಲಿಸೋದು, iran ಈಗ ಶಾಂತಿಯ ಮಾರ್ಗದಲ್ಲಿ ಸಾಗಬೇಕಾಗಿದೆ, iran ಮೇಲಿನ ದಾಳಿಯಲ್ಲಿ ಸೇನೆ ಯಶಸ್ಸು ಕಂಡಿದೆ. ನೋಡಿ, ಡೊನಾಲ್ಡ್ ಟ್ರಂಪ್ ಅವರು ಮಾತನಾಡಿದ್ರು. ಮೊದಲಿಗೆ ಅವ್ರು ಏನು ಮಾತನಾಡಿದ್ರು ನೋಡ್ಕೊಂಡ್ ಬನ್ನಿ. ಎಸ್, ಅಮೆರಿಕ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಅವರು ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು ವೈಟ್ ಹೌಸ್ ಅಲ್ಲಿ. ಗಮನಿಸ್ತಾ ಇದ್ದೀರಾ. ಏನು ಹೇಳಿದ್ರು ಅಂತ ಹೇಳಿದ್ರೆ, ಅದೇ ವಾದ, iran ಯಾವುದೇ ಕಾರಣಕ್ಕೂ ಪರಮಾಣು ಅಸ್ತ್ರವನ್ನು ಹೊಂದಬಾರದು, ಅಣುಶಕ್ತ ದೇಶವಾಗಬಾರದು, ಇದೇ ಕಾರಣಕ್ಕಾಗಿ ನಾವು ದಾಳಿ ಮಾಡಿದ್ದೀವಿ, ನಾವು ದಾಳಿ ಮಾಡಿರುವಂಥದ್ದು ಅಣುಸ್ಥಾವರಗಳ ಮೇಲೆ, ಹೀಗಾಗಿ ಅಮೆರಿಕ ಸೇನೆ ಅಭಿನಂದನೆಗೆ ಅರ್ಹವಾಗಿರುವಂಥದ್ದು.